ಇವತ್ತು ಏನು ಇಲ್ಲಿ ನಾವು ಬಿಡದವರ ಪರಸೆ ಅಂತೀವಿ, ಇಲ್ಲಿ ಏನೋ ಗಿರಿ ಪ್ರದಕ್ಷಿಣೆ ಜಾತ್ರೆ ಅಂತ ಹೇಳ್ತೀವಿ ನಾವು. ಇಲ್ಲಿ ಸುಮಾರು 10-15 ಹಳ್ಳಿಗಳಿಂದ ಉತ್ಸವ ಮೂರ್ತಿಗಳು ಬರ್ತದೆ. ಉತ್ಸವ ಮೂರ್ತಿಗಳು ದೇವರುಗಳನ್ನ ತಗೊಂಬಂದು ಇಲ್ಲಿ ನಿಲ್ಲಿಸಿ ಇಲ್ಲೆಲ್ಲ ಭಕ್ತರು ಬಂದು ಪೂಜೆ ಮಾಡಿಸ್ಕೊಂಡು ಹೋಗುವಂತ ಒಂದು ಪದ್ಧತಿ ಸುಮಾರು ನೂರಾರು ವರ್ಷಗಳಿಂದ ಇದು ನಡ್ಕೊಂಡ್ ಬಂದಿದೆ. ಈ ಭಾಗ ಬಂದ್ಬಿಟ್ಟು ಸೂಲೂರು ಗ್ರಾಮ ಪಂಚಾಯತಿ, ನುಗ್ಲಾಪುರ ನಾಗಲಾಪುರ ತಪ್ಪಲಿನಲ್ಲಿದೆ ಇದು. ಇದೊಂದಕ್ಕೆ ಇತಿಹಾಸ ಇದೆ. ಮೇಲೆ ಒಂದು ಐತಿಹಾಸಿಕ ದೇವಾಲಯ ಇದೆ, ವೀರಭದ್ರ ಸ್ವಾಮಿ ಅನ್ನುವಂಥ ಐತಿಹಾಸಿಕ ದೇವಾಲಯ ಇದೆ. ನೂರಾರು ವರ್ಷಗಳ ಒಂದು ದೇವಾಲಯ ಇದೆ. ಈ ಎಲ್ಲ ಏನು ದೇವ ಪೂಜೆಗಳನ್ನ ಚೆನ್ನಾಗಿ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ರು. ಹಾಗೆ ಈ ದಿನ ಹೋದ ವರ್ಷ ನಮ್ಮ ಏನು ಶಾಸಕರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಸರ್ ಅವರು ಶಾಸಕರಾದ್ಮೇಲೆ ಈ ಒಂದು ದೇವಾಲಯಕ್ಕೆ ಬಂದಿದ್ರು ಹೋದ ವರ್ಷ ಇದೇ ಸಮಯದಲ್ಲಿ. ಅವರು ಮತ್ತೆ ನಮ್ಮ MLC Anil Kumar ಅಣ್ಣ ಅವರು ಇಬ್ಬರು ಸೇರಿ ಜಾತ್ರೆಗೆ ಬಂದಿದ್ರು. ಜಾತ್ರೆಗೆ ಬಂದಿದ್ದ ಸಂದರ್ಭದಲ್ಲಿ ಏನು ರಸ್ತೆ ಎಲ್ಲಾನು ಇದು ಸ್ವಲ್ಪ ಮಣ್ಣು ರಸ್ತೆ ಇತ್ತು. ಸುಮಾರು ಬೆಟ್ಟದ ಮೇಲೆ ಸ್ವಲ್ಪ ಸಿಮೆಂಟ್ ರಸ್ತೆ ಇತ್ತು. ಇನ್ನು ಉಳಿದಿದ್ದೆಲ್ಲಾನು ಇದೊಂದು 3/4 ಕಿಲೋಮೀಟರ್ ಅಷ್ಟು ಮಣ್ಣು ರಸ್ತೆ ಇತ್ತು. ಅದಕ್ಕೆ ಅವ್ರು ನೋಡ್ಬಿಟ್ಟೆ, ಇಲ್ಲ ಒಂದು ಒಳ್ಳೆ ಜಾಗ, ನೋಡೋಕ್ಕೆ ತುಂಬ ವಾತಾವರಣ ಚೆನ್ನಾಗಿದೆ, ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ತುಂಬ ಇದು ಎಷ್ಟೊಂದು ಗ್ರಾಮಗಳಿಂದ 10-15 ಗ್ರಾಮಗಳಿಂದ ದೇವರುಗಳು ಬರ್ತಾ ಇದೆ, ಇಲ್ಲೆಲ್ಲ ಬರ್ಬೇಕಂದ್ರೆ ಇಲ್ಲೆಲ್ಲ ವ್ಯವಸ್ಥೆ ಚೆನ್ನಾಗಿರ್ಬೇಕಪ್ಪ ಅಂತ ಹೇಳ್ಬಿಟ್ಟು ನಾವು ಯಾರು ಕೇಳಕ್ ಮುಂಚೆನೆ ಅವರೇ ಹೇಳ್ಬಿಟ್ರು, ಏನೋ ಇಲ್ಲೊಂದು ನಾನು ಒಳ್ಳೆ ರಸ್ತೆ ಮತ್ತು ಈ ಪ್ಲಾಟ್ಫಾರ್ಮ್ ಮಾಡ್ಕೊಡ್ತೀವಿ ಅಂತ ಅವರಿಬ್ಬರು MLA ಮತ್ತು MLC ಅವ್ರು ಮಾತಾಡ್ಕೊಂಡು ಹೇಳ್ಬಿಟ್ಟೋದ್ರು. ಮುಂದಿನ ವರ್ಷ ಬರೋಷ್ಟೊಳಗಡೆ ರೆಡಿ ಆಗಿರ್ತದೆ, ಹೊಸ ರೋಡ್ ಮೇಲೆ ನಾವು ಬರ್ತೀವಿ ಅಂತ ಹೇಳೋದ್ರು. ಅದೇ ಪ್ರಕಾರ ಸುಮಾರು 80 ಲಕ್ಷ ರೂಪಾಯಿಗಳನ್ನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಹಾಕೊಟ್ಟು ಇದನ್ನ ರಸ್ತೆ ಕಾಮಗಾರಿಗಳನ್ನ ಮತ್ತು ಈ ಪ್ಲಾಟ್ಫಾರ್ಮ್ ಇಲ್ಲಿ ನಿಂತಿರೋದು ಈ ಪ್ಲಾಟ್ಫಾರ್ಮ್ ಇದೆಲ್ಲ ಮಾಡಿಕೊಟ್ಟು ಇವತ್ತು ಅದರ ಉದ್ಘಾಟನೆ ಕೂಡ ಈಗ 9 ಗಂಟೆಗೆ ಅಲ್ಲಿ ಉದ್ಘಾಟನೆ ಟೇಪ್ ಕತ್ತರಿಸುವ ಮುಖಾಂತರ ಉದ್ಘಾಟನೆ ಕೂಡ ಮಾಡಿದ್ರು, ಈ ರಸ್ತೆ ಉದ್ಘಾಟನೆ ಮಾಡಿದ್ರು. ಹಾಗೆ ಈಗ ದೇವಾಲಯದಲ್ಲಿ ಅವರು ಮಾತಾಡ್ತಾ ಹಂಗೆ ಹೇಳಿದ್ರು, ಏನು ಇಲ್ಲೊಂದು ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿ ಆಗಬೇಕು, ಹಂಗಾಗಿ ಬರೋರಿಗೆ ಹೋಗೋರಿಗೆ ಒಂದು ಶೌಚಾಲಯ ಆಗ್ಬೋದು, ಒಂದು ಸ್ನಾನದ ಕೊಠಡಿ ಆಗ್ಬೋದು, ಒಂದು ಸಮುದಾಯ ಭವನ ಆಗ್ಬೋದು, ಒಂದು ಕಿಚನ್ ಏನೋ ಪ್ರಸಾದ ಗಿಸಾದ ಮಾಡೋಕ್ಕೆ ಒಂದು ಕಿಚನ್ ಆಗ್ಬೋದು ಆಗಬೇಕು. ಅದು ಎಷ್ಟಾದರೂ ಆಗಲಿ, ಅದು 50 ಲಕ್ಷ ಆಗ್ತದೋ 75 ಲಕ್ಷ ಆಗ್ತದೋ, ನಾನು ಈ ಸತಿ ಗ್ರಾಂಟಲ್ಲಿ ಹಾಕ್ಕೊಡ್ತೀನಿ, ಇಲ್ಲೊಂದು ಸುಸಜ್ಜಿತವಾದಂಥ ಒಂದು ಸಮುದಾಯ ಭವನ ಆಗಬೇಕು, ಅದನ್ನು ಮಾಡ್ಕೊಡ್ತೀನಿ ಅಂತೇಳಿ ಇವತ್ತು ನಮಗೆ ಮಾತು ಕೊಟ್ಟರು. ಮುಂದೆ ಒಂದು ಆರ್ಚ್, ವೀರಭದ್ರ ಸ್ವಾಮಿ ದೇವಾಲಯದ ಒಂದು ಆರ್ಚ್, ಫ್ರಂಟಲ್ಲಿ ಒಂದು ಆರ್ಚ್ ಮಾಡ್ಕೊಡ್ತೀನಿ ಅಂತ ಎರಡನ್ನೂ ಕೂಡ ಇವತ್ತು MLA ಅವರು ಮಾತು ಕೊಟ್ಟು ಹೋಗಿದ್ದಾರೆ ನಮಗೆ. ಮುಂದಿನ ಒಂದು ಜನವರಿ ಏನಿದು 15 ಸಂಕ್ರಾಂತಿ ಹಬ್ಬಕ್ಕೆ ಅದು ರೆಡಿ ಆಗ್ತದೆ ಅಂತ ನಮ್ಮೆಲ್ಲರ ಆಶಯ ಇದೆ, ಆಗ್ತದೆ. ಅವರು MLA ಅವ್ರು ಹೇಳಿದ್ಮೇಲೆ 100% ಅದನ್ನ ಮಾಡೇ ಕೊಡ್ತಾರೆ. ಅದಕ್ಕಾಗಿ ನಾವು ಈ ಸೂಲೂರು ಗ್ರಾಮ ಪಂಚಾಯತಿ ಪರವಾಗಿ ಮತ್ತು ಈ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು MLA ಆದಂಥ ಅನಿಲಣ್ಣ ಇವ್ರಿಗೆ, ಕೊತ್ತೂರು ಮಂಜುನಾಥ್ ಸರ್ ಅವ್ರಿಗೆ ಮತ್ತು MLC ಅನಿಲಣ್ಣ ಅವ್ರಿಗೆ ನಾನು ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇವತ್ತು ಏನು ಜಾತ್ರೆ ಇಲ್ಲಿ ಚೆನ್ನಾಗಿ ನಡೀತದೆ, ತಾವು ಕೂಡ ಇದನ್ನೆಲ್ಲ ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸಬೇಕು. ಮುಂದಿನ ಪೀಳಿಗೆ ಕೂಡ ಈ ಜಾತ್ರೆ ಉಳಿಬೇಕು. ಅಂದರೆ ಉಳ್ಕೊಂಡು ಹೋದ್ರೇನೆ ಮುಂದೆ ಏನೋ ಹಿಂದೆ ನಮ್ಮವರೆಲ್ಲ ಏನೋ ಮಾಡ್ತಾ ಇದ್ರು, ಇದು ಇಷ್ಟೊಂದು ಐತಿಹಾಸಿಕ ಒಂದು ಇದು ಕೆಲಸ ಇದು, ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.